ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ 11 ಮುಗಿಯೋದಕ್ಕೆ ಇನ್ನೇನು 2 ವಾರ ಬಾಕಿ ಇದೆ. ಏನಿಲ್ಲ ಅಂದ್ರೂ ಜಸ್ಟ್ 17 ದಿನ ಮಾತ್ರ ಉಳಿದಿರೋದು. ಇನ್ನೆರಡು ವಾರ ಮುಗಿತಾ ಇದ್ದಂತೆ ಈ ಬಾರಿ Bigg boss ವಿನ್ನರ್ ಯಾರು ಅನ್ನೋ ರಹಸ್ಯ ಹೊರಬೀಳಲಿದೆ. ಹೀಗಾಗಿಯೇ Bigg boss ದಿನದಿಂದ ದಿನಕ್ಕೆ ಕುತೂಹಲ ಹೆಚ್ಚಿಸ್ತಿದೆ. ಅದರಲ್ಲೂ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನಡೀತಿರೋದ್ರಿಂದ ಇಡೀ ಮನೆಯಲ್ಲಿ ಬೆಂಕಿ ಹೊತ್ತಿ ಉರಿತಾ ಇದೆ. ಎಷ್ಟೋ ದಿನ ಸೈಲೆಂಟ್ ಆಗಿದ್ದವರೆಲ್ಲ ಕೆರಳಿ ಕೆಂಡ ಆಗಿದ್ದಾರೆ. ನಾನೇ ಗೆಲ್ಲಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಇಂಥ ಹೊತ್ತಲ್ಲೇ ಎಲ್ಲರೂ ಅಚ್ಚರಿ ಪಡುವಂತ ವಿಷಯ ಒಂದು ಹೊರಬಿದ್ದಿದೆ. ಅದು ಕೂಡ ಫಿನಾಲೆ ನಡೆಯೋದಕ್ಕೆ ಇನ್ನೆರಡು ವಾರ ಬಾಕಿ ಇರುವಾಗ mokshitha ಹಾಗೂ dhanraj ನಡುವಿನ ಸಂಬಂಧದ ಬಗ್ಗೆ ದೊಡ್ಡ ಸುದ್ದಿ ಆಗ್ತಾ ಇದೆ. ಅದು ಬೇರೇನೂ ಅಲ್ಲ, ಧನು ಹಾಗೂ mokshitha ನಡುವೆ ಮದುವೆ ಮಾತುಕತೆ ಆಗಿತ್ತು ಅನ್ನೋದು. ಅದರಲ್ಲೂ ಇಬ್ರು ಕೂಡ Bigg boss ಮನೆಗೆ ಬರೋದಿಕ್ಕೂ ಮೊದಲೇ ಪರಿಚಯಸ್ಥರು. ಆದ್ರೆ Bigg boss ಮನೆಗೆ ಬಂದು 100 ದಿನವೇ ಆಗೋಯ್ತು. ಇವತ್ತಿಗೂ ಕೂಡ ನಮ್ಮಿಬ್ಬರ ನಡುವೆ ಪರಿಚಯ ಇತ್ತು ಅನ್ನೋ ಸತ್ಯವನ್ನ ಎಲ್ಲೂ ಹೇಳಿಲ್ಲ. ಪರಿಚಯವೇ ಇಲ್ಲದವರಂತೆ ಇಬ್ರು ನಾಟಕವಾಡ್ತಿದ್ದಾರೆ. ಹೀಗಾಗಿಯೇ Bigg boss ನೋಡೋ ವೀಕ್ಷಕರು ಕೂಡ ಇವರಿಬ್ಬರ ಬಗ್ಗೆ ಟೀಕೆ ಮಾಡೋದಕ್ಕೆ ಶುರುವಾಗಿದ್ದು. ಏನ್ ನಾಟಕ ಆಡ್ತಾರೆ ಗುರು, ಇವರಿಬ್ಬರಿಗೆ ಅವಾರ್ಡ್ ಕೊಡಬೇಕು ಅಂತ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮನೆಗೆ ಯಾವುದೇ ಸ್ಪರ್ಧಿಗಳನ್ನ ಕರೆಸಿದ್ರು ಅದಕ್ಕೊಂದು ಹಿನ್ನೆಲೆ ಇರುತ್ತೆ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರಬೇಕು, ಇಲ್ಲ ಕಿರುತೆರೆಯಲ್ಲಿ ಹೆಸರು ಮಾಡಿರಬೇಕು. ಇದೆರಡು ಇಲ್ಲ ಅಂದ್ರೆ ಸ್ಪರ್ಧಿಗಳ ಮಧ್ಯೆ ಮೊದಲಿನಿಂದಲೂ ಪರಿಚಯ ಇರಬೇಕು. ಇಂತಹದನ್ನೇ ನೋಡಿ ಆಯ್ಕೆ ಮಾಡೋದು. ಧರ್ಮ ಹಾಗೂ ಅನೂಷ ವಿಷಯದಲ್ಲೂ ಇದೇ ಆಗಿದ್ದು. ಇವರಿಬ್ರು ಕೂಡ 6 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಆಮೇಲೆ ಅದೇನಾಯ್ತು, ಇಬ್ಬರ ಲವ್ ಬ್ರೇಕಪ್ ಆಯ್ತು. ಇದನ್ನ ಸ್ವತಃ ಅನೂಷಾ ಅವರೇ ಎಲ್ಲರ ಮುಂದೆ ಹೇಳ್ಕೊಂಡಿದ್ರು. ಇನ್ನು ಭವ್ಯ ಹಾಗೂ ತ್ರಿವಿಕ್ರಮ್ ಕೂಡ ಮೊದಲೇ ಪರಿಚಯ ಇದ್ದವರು. ಆಗಾಗ ಮೀಟ್ ಮಾಡೋವಷ್ಟು ಆತ್ಮೀಯರು ಅನ್ನೋದನ್ನ ಕಿಚ್ಚ ಸುದೀಪ್ ಮುಂದೆ ಒಪ್ಕೊಂಡಿದ್ರು. ಈ ವಿಷಯದಲ್ಲೂ ಧರ್ಮ ಆಗಲಿ, ಅನೂಷಾ ಆಗಲಿ, ಹಾಗೆ ತ್ರಿವಿಕ್ರಮ್ ಆಗಲಿ ಅಥವಾ ಭವ್ಯ ಆಗಲಿ ಯಾವುದನ್ನು ಮುಚ್ಚಿಟ್ಟಿಲ್ಲ. ನಾವು ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಪರಿಚಯ ಇದ್ದವರು ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳ್ಕೊಂಡಿದ್ರು. ಯಾವುದೇ ಮುಚ್ಚು ಮರೆ ಮಾಡಿರ್ಲಿಲ್ಲ. ಆ ಮೂಲಕ ನೋಡೋರ ದೃಷ್ಟಿಯಲ್ಲಿ ಗುಡ್ ಅನ್ಸ್ಕೊಂಡಿದ್ರು. Bigg boss ಮನೆಗೆ ಬಂದಾಗ ಅಷ್ಟೊಂದು ಆತ್ಮೀಯರಾಗಿದ್ರು ಅಂದ್ರೆ ಅದಕ್ಕೆ ಕಾರಣವೇ ಮೊದಲಿನಿಂದಲೂ ಇವರು ಸ್ನೇಹಿತರು ಅನ್ನೋದು ಎಲ್ರಿಗೂ ಗೊತ್ತಾಗಿತ್ತು. ಆದ್ರೆ dhanraj ಹಾಗೂ mokshitha ವಿಷಯದಲ್ಲಿ ಇದೆಲ್ಲ ಆಗ್ಲೇ ಇಲ್ಲ. ಆತ್ಮೀಯರೇ, Bigg boss ಸೀಸನ್ 11 ಮುಗಿಯೋದಕ್ಕೆ ಇನ್ನೇನು ಜಸ್ಟ್ 17 ದಿನ ಮಾತ್ರ ಬಾಕಿ ಇದೆ. ಇನ್ನು 2 ವಾರ ಮುಗಿತಾ ಇದ್ದಂತೆ ಈ ಸೀಸನ್ ಮುಗಿದು ಹೋಗುತ್ತೆ. ಇಷ್ಟು ದಿನಕ್ಕೆ ಬಂದ್ರೂ ಕೂಡ ಇಬ್ಬರಲ್ಲಿ ಒಬ್ರು ಬಾಯ್ ಬಿಟ್ಟಿಲ್ಲ. ದುರಂತ ಅಂದ್ರೆ ಇಬ್ರು ಕೂಡ ಈಗಲೂ Bigg boss ಮನೆಯಲ್ಲೇ ಇದ್ದಾರೆ. ಇಬ್ರು ಫೈನಲ್ಗೆ ಹೋಗೋದಕ್ಕೆ ಸರ್ಕಸ್ ಮಾಡ್ತಿದ್ದಾರೆ. ಆದ್ರೂ ತಮ್ಮಿಬ್ಬರ ಪರಿಚಯದ ಬಗ್ಗೆ ಎಲ್ಲೂ ಹೇಳ್ಕೊಳ್ತಿಲ್ಲ.
ಆತ್ಮೀಯರೇ, dhanraj ಹಾಗೂ mokshitha ಮದುವೆ ಪ್ರಸ್ತಾಪ ಆಗಿತ್ತು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸುದ್ದಿಯಾಗ್ತಾ ಇದೆ. ಮದುವೆ ಪ್ರಸ್ತಾಪ ಅಂದ್ರೆ ನಿಜವಾಗ್ಲೂ ಮದುವೆ ಆಗೋ ವಿಷಯದಲ್ಲಿ ಆದ ಪ್ರಸ್ತಾಪ ಅಲ್ಲ. ಕೆಲವರು ಇದನ್ನ ತುಂಬಾ ಕನ್ಫ್ಯೂಸ್ ಮಾಡ್ಕೊಂಡವರು ಇದ್ದಾರೆ. ಮೊದಲೇ ಇಬ್ರು ಮಂಗಳೂರಿನವರು, ಹೀಗಾಗಿ ನಿಜವಾಗ್ಲೂ ಮದುವೆ ಪ್ರಸ್ತಾಪ ಏನಾದ್ರೂ ಆಗಿತ್ತಾ, ಮದುವೆ ಹಂತಕ್ಕೆ ಹೋಗಿ ಮುರಿದು ಬಿದ್ದಿತ್ತಾ ಅಂತ ಅನ್ಕೊಂಡವರು ಇದ್ದಾರೆ. ಆದ್ರೆ ಆ ರೀತಿಯ ಮದುವೆ ಇದಲ್ಲ. dhanraj ಹಾಗೂ mokshitha ಇಬ್ರು ಒಟ್ಟಾಗಿ ಒಂದು ಶಾರ್ಟ್ ಮೂವಿ ಮಾಡಿದ್ರು. ಅದುವೇ ಮದುವೆ ಪ್ರಸ್ತಾಪ. ಸುಮಾರು 8ರಿಂದ 10 ನಿಮಿಷದ ಶಾರ್ಟ್ ಮೂವಿಯಲ್ಲಿ mokshitha ಹಾಗೂ dhanraj ಅವರದ್ದೇ ಪ್ರಮುಖ ಪಾತ್ರ. ಈ ಶಾರ್ಟ್ ಮೂವಿ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಒಂದ್ ತಿಂಗಳ ಕಾಲ ತಗೊಂಡಿದ್ರು. dhanraj ಮತ್ತು mokshitha ನಡುವೆ ಸುಮಾರು ಸೀನ್ ಇದೆ. ಇಬ್ರು ಒಟ್ಟೊಟ್ಟಿಗೆ ಕ್ಯಾಮ್ರಾ ಮುಂದೆ ನಟಿಸಿದ್ರು. ವಿಶೇಷ ಅಂದ್ರೆ ಈ ಸಿನಿಮಾದಲ್ಲಿ dhanraj ಪತ್ನಿ ಕೂಡ ನಟನೆ ಮಾಡಿದ್ರು. ಆತ್ಮೀಯರೇ, mokshitha ಹಾಗೂ dhanraj ಇಬ್ರು ಒಟ್ಟಿಗೆ ಸಿನಿಮಾ ಮಾಡಿದ್ದಾರೆ ಅಂದ್ರೆ ಪರಿಚಯ ಇಲ್ಲದೆ ಇರುತ್ತಾ? ಸುಮಾರು 1 ತಿಂಗಳುಗಳ ಕಾಲ ಶೂಟ್ ಅಂದ್ರೆ ಆತ್ಮೀಯತೆ ಬೆಳೆದೇ ಇರುತ್ತೆ. ಅದರಲ್ಲೂ ಇಬ್ರು ಕೂಡ ಒಂದೇ ಊರಿನವರು, ಹಾಗಿದ್ದ ಮೇಲೆ ಸ್ನೇಹ ಆಗದೆ ಇರುತ್ತಾ? ಇಷ್ಟೆಲ್ಲ ಆದ್ರೂ ಬಿಗ್ ಬಾಸ್ಗೆ ಬಂದಾಗ dhanraj ಹಾಗೂ mokshitha ಇಬ್ರು ಕೂಡ ಪರಿಚಯ ಇಲ್ಲದಂತೆ ಆಕ್ಟಿಂಗ್ ಮಾಡಿದ್ರು. ಇಬ್ರು ಕೂಡ ತಮ್ಮ ತಮ್ಮ ಹೆಸರು ಹೇಳ್ಕೊಂಡು ಪರಿಚಯ ಮಾಡ್ಕೊಂಡಿದ್ರು. ಅವತ್ತು ಇವರಿಬ್ಬರ ಈ ನಾಟಕ ನೋಡಿ ನಿಜಕ್ಕೂ ಇವರಿಬ್ಬರಿಗೆ ಪರಿಚಯ ಇಲ್ವೇನೋ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಇಷ್ಟೆಲ್ಲ ಪರಿಚಯ ಇದ್ರು ಈ ನಾಟಕ ಯಾಕೆ? ಈ ಸಿನಿಮಾ ಆದ ಮೇಲೆ ಇಬ್ಬರ ಮಧ್ಯೆ ಏನಾದ್ರೂ ಮನಸ್ತಾಪ ಆಗಿದೆಯಾ ಅಂದ್ರೆ ಅದು ಇಲ್ಲ. ಇಬ್ರು ಕೂಡ ಚೆನ್ನಾಗೇ ಇದ್ರು. ಆದ್ರೂ ಕೂಡ ಇಷ್ಟೆಲ್ಲ ನಾಟಕ ಮಾಡಿದ್ರು ಅಂದ್ರೆ ನಿಜಕ್ಕೂ ಗ್ರೇಟ್. ಎಲ್ಲೋ ಒಂದೆರಡು ಕಾರ್ಯಕ್ರಮದಲ್ಲಿ ದೂರದಲ್ಲಿ ನಿಂತು ಮಾತನಾಡಿದವರೇ ತಮ್ಮ ಹಳೆ ದಿನಗಳನ್ನ ಮೆಲುಕು ಹಾಕ್ತಾರೆ. ಅಂತಹದ್ರಲ್ಲಿ ಇಬ್ರು ಕೂಡ ಒಟ್ಟಿಗೆ ಸಿನಿಮಾ ಮಾಡಿದ್ರು ಗೊತ್ತಿಲ್ಲದಂತಿದ್ದಾರೆ. ಬರೀ ಇಷ್ಟೇ ಅಲ್ಲ, ಮೊದಲೆಲ್ಲ mokshitha ಹಾಗೂ ಧನು ಅಂದ್ರೆ ಹಾವು ಮುಂಗುಸಿಯಂತೆ ಆಡ್ತಿದ್ರು. ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ. ಇವರಿಬ್ಬರ ಸಿನಿಮಾ ಬಗ್ಗೆ ಜನರಿಗೆ ಗೊತ್ತಾಗ್ತಿದ್ದಂತೆ ಕೇಳಿ ಬರ್ತಿರೋ ಪ್ರಶ್ನೆಯೊಂದೇ, ಆತ್ಮೀಯತೆಗಿಂತಲೂ Bigg boss ಇಂಪಾರ್ಟೆಂಟ್ ಆಯ್ತಾ? ಪರಿಚಯ ಇರೋದನ್ನೇ ಮುಚ್ಚಿಟ್ಟು Bigg boss ಆಟ ಆಡೋದೇನಿದೆ ಅಂತ. ಆತ್ಮೀಯರೇ, ಕೆಲವರು ಪ್ರಶ್ನೆ ಮಾಡಬಹುದು, ಅವರಿಬ್ರು ಹೇಳ್ಕೊಂಡಿಲ್ಲ ಅಂದ್ರೆ ಪ್ರಾಬ್ಲಮ್ ಏನು ಅಂತ. ಇದೇ ಭವ್ಯ ವಿಷಯದಲ್ಲೂ ಅಥವಾ ಚೈತ್ರ ವಿಷಯದಲ್ಲಿ ಆಗಿದ್ರೆ ಅದೆಷ್ಟು ಆಡ್ಕೊಳ್ತಿದ್ರು ಹೇಳಿ. ಸಂಬಂಧ ಅನ್ನೋದನ್ನ ಕೇವಲ ಟಾಸ್ಕ್ಗೋಸ್ಕರನೋ ಅಥವಾ ಇನ್ಯಾವುದೋ ಗೇಮ್ಗೋಸ್ಕರನೋ ಕೊಂಡ್ಕೊಳ್ಳೋದಲ್ಲ. ಬಿಗ್ ಬಾಸ್ಗಿಂತಲೂ ಮಿಗಿಲಾಗಿದ್ದು ಆತ್ಮೀಯತೆ. ಹೀಗಾಗಿ ಹೇಳ್ಕೋಬೇಕು ಅನ್ನಿಸ್ತು ಹೇಳಿದ್ವಿ ಅಷ್ಟೇ. ಆತ್ಮೀಯರೇ, dhanraj ಮತ್ತು mokshithaರಲ್ಲಿ ನಿಮಗೆ ಯಾರು ಫೇವ್ರೆಟ್? ಇವರಿಬ್ಬರಲ್ಲಿ ಯಾರು ಫೈನಲ್ಗೆ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.